ಏ ಗೌರ್ಮೆಂಟ್ ಬಸ್ ತಿಕ್ಕು. ಎಂಕ್ಲು ಗೌರ್ಮೆಂಟ್ ಬಸ್ ಓಪನ್ ಕಲ್ಲಡ್ಕೊಟ್ಟೆ ಮಾತ್ರ ಈ ಟೆಂಪಾಡ್ ಓಪನ್ ಜನ ನೀಡಿ ಎಂಕ್ಲು ಗುರ್ತದ వంಡದು ಫ್ರೀ ಓಸಿ ಓಸಿಟ್ ಓಪನಿ. ಸುಬ್ರಹ್ಮಣ್ಯ. ಆಲೋರ್ತೆ ಪೋಪುನೆ ಊರೆಲ್ಲ ಪೋಪುನೆ ಅಲ್ಲಿ ಪನ್ರಿ ಅಲ್ಲಿ ಸುಬ್ರಹ್ಮಣ್ಯ ಪೋಪುನೆ. ಎಂಕ್ಲ ಫ್ಯಾಮಿಲಿ ಸಮೇತ ಫುಲ್ ಫ್ಯಾಮಿಲಿ ಸುಬ್ರಹ್ಮಣ್ಯ ಆಗಿದ್ದೆ ಅಂತ. ಎಂಕಲಿತ್ತೆ ಜನನಿ ಗಣೇಶಣ್ಣನ ಟೆಂಪಡ್ ಪೋಂದುಲ್ಲ ಕಲ್ಲಡ್ಕಡ್ದು ಗೌರ್ಮೆಂಟ್ ಬಸ್ ಹೋಪುನೆ ಪರೋಚಿ. ಎಂಕಲು ಮುಪ್ಪರ್ಲ ಓಸಿಗೆ ಪೋಯಿನಿ ಕಲ್ಲಡ್ಕ ಮುಟ್ಟ ಜನನಿ ಫ್ರೀ ಫ್ರೀ ಇಂದುಲ ಟೆಂಪಡ್. ಇನ್ನು ಖರ್ಚು ಮನ್ಪಂದ ದೇವಸ್ಥಾನ ಹೋದರ್ಕ ಇತ್ತೆ ಗೌರ್ಮೆಂಟ್ ಬಸ್ ಸುಬ್ರಹ್ಮಣ್ಯಗ. ಹಾ ಹೋಪುನ ಒಂಜಿ ಇತ್ತೆ ನಿಂಗುಲೆ ಜನನಿ ಬಸ್ಸಿಗೆ ಪೋಂದುಲ್ಲ ಅಂದುಲ ಫ್ರೀ ಓಸಿ ಓಸಿ ಜೀವನ ಲೇಸು ಸಮಾಜ. ಎಂಕುಲು ತೊಲೆ ಅಂತಿಂತು ಬಂಡದ ಸುಬ್ರಹ್ಮಣ್ಯತ್ಯ ರೂಮುಗು ಬತ್ತ ರೂಮು ಬತ್ತ. ಎಂಕಲೆಗ್ ನಿಜವಾದ ರಡ್ಡ್ ರಡ್ಡು ರೂಮು ಮಂತೀನಿ ಪಂಡ ಎಂಕ್ಲು ಹದಿನೈದು ಜನ ಉಲ್ಲ, ಜೋಕುಲು ಪೂರ ಸೇರ್ದು ಬಂದು ಹದಿನೈದು ಜನ ಉಲ್ಲ ಪಂಡದು. ಇದು ಅನಂತ ಆ, ವಸತಿ ನೆಲ ನಿಲಯ ಪಂಡದು. ಅಂಚಾದ ಒಂದು ರಡ್ಡು ರೂಮುಗು ಎಂಕ್ಲೆಗ್ ಇರ್ನೂರು ಇರ್ನೂರು ನಾಲ್ನೂರು ರೂಪಾಯಿ ಕೊರಿಯರ. ಫಸ್ಟ್ ಎರಡು ಸಾವಿರ ಕೊರಿಯರ, ಇದು ನಾಲ್ನೂರು ರೂಪಾಯಿ ಕಟ್ಟ ಬಂದದ್ದು. ಬೊಕ್ಕ ಎಂಕ್ಲೆಗ್ ಪಿರ ಕಾಸು ಕೊರ್ಪೇರು. ಅಂದುಲ ತೂವೊಲಿ ರೂಮು ಮಲ್ಲ ಫ್ಯಾಮಿಲಿಗೆ ಬರೋಲಿ ಸೋಕು ಮಸ್ತ್ ರೂಮು. ಕುಡೊಂಜಿ ರೂಮುಡು ಪಿರ ನಾಲ್ ಜನ ರೂಮು. ಕುಡೊಂಜಿ ರೂಮು.
ಹೊಸ ಹೊಸ ಪುರ ಐಂದಕ್ಕೆ ಸಿಪ್ಟ ಅಲ್ಲ ತೊಲೆ ಇತ್ತೆ ಸೋಬಾ ಮುಂಜೆ ಆರಾಮ ಮಾಡಿ ಎತ್ತು ಸೋಕು ಕುಲ್ಲುದೆ. ಆರು ಫ್ರೀ ಬಸ್ ಇಟ್ಟು ಜೊತ್ತೊಂದು ಬರ್ತನಿ, ಖಾಲಿ ಬಸ್ ಇಟ್ಟು ಬರ್ತೇನೆ. ಆರು ಜೊತ್ತೊಂದು ಬಿರಾದ ಸೀಟ್ ಡಾರೆ ಜೈದಿನಿ. ಅಂಚನೆ ಇಚ್ಚಾರೀರು ಅಂಚ ಜೊತ್ತಲಕ. ಹ್ಮ್ ಹೊಸ ಹೊಸ ತುಲೆ ಹೊಸ ಸುಬ ರಡ್ಡೆಗೆ ನಾಲ್ನೂರು ರೂಪಾಯಿಗೆ ಆವಲಿ ಅದ.
ನಾಲ್ಕು ರೂಪಾಯಿಗೆ
ಹಾಂ, ಏತಲ ಆವಲಿ ನಾಲ್ನೂರು ರೂಪಾಯಿ ಇಂಜದೆ ಎಂದು ರೂಮ್ ಗಿರ್ನುದು ಪತುಲೆ ಆರಾಮ ಕುಂದಲ್ ಸುಬಲ ಸುಬನ ಮಗ ಅಲ್ಲ.
ಜಾಲಿ ಜಾಲಿ.
ಆ? ಜಾಲಿ ಜಾಲಿಗೆ ಎಂಕಲ್ ಬತ್ತಲ್ಲ ಫ್ರೀ ಬಸ್ ಇಟ್ಟು ಬಸ್ ಬಸ್ ಎಲ್ಲ ಅಂತಾರೆ ಖಾಲಿ ಖಾಲಿ. ಹಾ ಹಾ, ಬಸ್ ಎಲ್ಲ ಮಸ್ತ್ ಖಾಲಿ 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 ಬಸ್.
ಅಂಚ ಇಂಚ ಬತ್ತನಿಲ್ಲ ಧರ್ಮಗೆ.
ಇಂದು ಧರ್ಮ ಗತ್ತ ಇರ್ನೂರು ರೂಪಾಯಿ, ಇರ್ನೂರು ರೂಪಾಯಿ. ಅಂಚ ಇತ್ತೆ ಬತ್ತದ ಇತ್ತೆ ಬತ್ತ ಎತ್ತನಾದ್ರೆ ಎಂಕಲ್ ಏತು ಗಂಟೆಗೆ ಫುಲ್ದ? ನಮ್ಮ ನಾಲ್ಕು ಗಂಟೆಗೆ ಕಲ್ಲಡ್ಕಡು ಫುಲ್ಲುದ. ನಾಲ್ಕು ಗಂಟೆ ಇರ್ದು ಇತ್ತೆ ಬಂತ ಇತ್ತೆ ಆಜು ಗಂಟೆಗೆ ಎತ್ತದ. ಆಜು ಗಂಟೆಗೆ ಎತ್ತದ ಎಂಕಲ್. ನಾಲ್ಕು ಗಂಟೆ ಹಿಡ್ದು ಆಜು ಗಂಟೆಗೆ ಎಂಕಲ್ ಎತ್ತದ. ರಂಜ ರಡ್ಡು ರೂಮುನ ಎಂಕಲ್ ಪದಿನೈದು ಜನ ಅಂಡ ಒಂಜೊಂಜಿ ರೂಮುಡು ಆಜು ಜನ ಪನ್ಪೆರ. ಅಂಡ ಜೋಕುಲು ಪೂರ ಎತ್ತದ ಈತ ಮಲ್ಲ ಬೊಡ್ಚಿತ್ತಂದು ಮಸ್ತ್ ಜನಕ್ಕೆ ಕುಲ್ಲೋಲಿ. ಇತ್ತೆ ಒಂಜಿ ಚಾ ಪಾರ್ಕ ಪಂಡದು ಪಿದಾಡೊಂದುಲ್ಲ. ಹಾಂ, ದಾದೆ ಐಲಲ್ಲಿ ತುಂದೋ ಪರೆಯ ನೇಲಲ್ಲಿ ತುಂದೋ ಪರ ಹತ್ತದ ಈ ಬಾಲಲ್ಲಿ ತುಂದೋ ಪೇರ ಒಂದು ಬ್ಯಾಗ್ ಬತ್ತನು, ಬ್ಯಾಗ್ ಬತ್ತನು. ಮಾತ್ರ ರಾತ್ರಿ ತೀಯರ ಶೋಕ್ ಆತ ಆತ ಆತ. ರಾತ್ರಿ ತೀಯರನೆ ಪೊರ್ಲು ಒಂದು ಶೋಕ್ ಉಂಡು ಪ್ಲೇಸ್ ಮಾತ್ರ. ಫುಲ್ಲು ಜಾತ್ರೆದಲ್ಲ ಕಲಿ ತೋಜುದು ಮಾತ್ರ. ಹ್ಮ್ ಉಸ ಉಸಾಡ ಚೂರು ಪಾತೆರ್ ದೊರಕದೆ. ಉಸ ಉಸ ನಿನ್ನ ಲೆಕ್ಕಡ.
ಎಂಕ್ಲೆಗ್ ಬಾಜೆಂಡು ಲೋಕೇಶ್ ಸುಬ್ರಹ್ಮಣ್ಯ.
ಏ, ನಿನ್ನ ಲೆಕ್ಕ ನಿನ್ನ ಲೆಕ್ಕಡ ಚಾ, ನಿನ್ನ ಲೆಕ್ಕಡ ಚಾ.
ಸುಬ್ರಹ್ಮಣ್ಯ. ನೀರ್ ಮನ್ಪುನಿ ಕಾಸು ಬರ್ಪುನೆ.
ಆ ಕಾಸುಂದೆ ತತ್ತು ಐತೆ. ನಿನ್ನ ಲೆಕ್ಕಡ ಚಾ ಬರ. ಏ, ಎನ್ನ ಲೆಕ್ಕಡತ್ತು ಪೂರ ಉಸಾನ ಲೆಕ್ಕಡ, ಉಸಾನ ಲೆಕ್ಕಡೆ ಬರ್ತೇನೆ ಅಂಕಲ್ ಅಂಚ.
ಫಸ್ಟ್ ಬರ್ದು ಹೋಗ್ರೆ.
ಆ? ಕಾಸಾಕ್ಲಕ್ಲೇನಾ? ಕಾ ಆನಲ್ಲ ಮಲ್ಲೆಜ್ಜಿ ಉಸಾನ ಲೆಕ್ಕಡೆ ಜಾಗೈತೆ. ಬಿಲ್ ಏತಾಪುನ ಪೂರೆಲ್ಲ ಒಂಜೊಂಜಿ ಪ್ಲೇಟ್ ಪೂರೆಲ್ಲ ಪಂಡೆರ ಒಂದು
ನಾನು ಬಲಿಪೆ ಮಾತ್ರ.
ಆ? ನೀರುಳ್ಳಿ ಬಜ ಪಂಡ ಒಂದು ಸೌಲಿಗೆ.
ಎಂಗ್ಲು ಬಸ್ ಸಂತೋಷ.
ಏ ಸುನಿಯಕ್ಕ ಅತ್ತೆ ಸುನಿಯಕ್ಕ ಬಿಲ್ ಕೊರ್ಪನಿಂದೆ ಆ ಲಂಚ ಪಂಡೆ ಕಮ್ಮಿದ ತೊನ್ನೆ ಮಸ್ತ್ ನೀರುಳ್ಳಿ ಬಜ್ಜಿ.
ಅಮ್ಮ ಪಾನಿಪುರಿ ಎಂಚಿನ ನಕ್ಲೆ ಯಾನ್ ಪಂಡೆ ಓಲು ಕಮ್ಮಿದೊಂಡು ತೂಲೇಂದು ಬೊಕ ಪಾನಿಪುರಿ ಎಂಚಿನ. ಹಾ
ಅವೇ ತಂದು
ಹಾ
ಕೊಲಿಪಡ
ಆಲು ಸುಬದುಲ ವಲ್ಲ ಪಟ್ಟಿಯ ತೋಂದುಲ್ಲ ಎಂಚಲ ದೆತ್ತೊಂದು ನಾನು ನಿಖಿಲ್ ನಿಖಿಲ್ ತಂದು ಪಂಡಿನ್ಯಾ ಮಸ ನಿಖಲಾವಲಿ ನಿಖಲ ನಿಖಲಾವಲಿ ಮಾರ್ರೆ ಎಂಕ್ಲೆ.
ಸಿಂಗಲ್ ಪೊರೋಟ ಅರ್ಗೆ ಮಸಾಲ ದೋಸೆ. ರಡ್ ಸಾವಿರ ಬೈಜೆ ನಿಕ್ಕ ಮುರನಿ.
ಓ ಹಾಕ್ಲು ಸಿದ್ದರಾಮಯ್ಯನ ರಡ್ಡು ಸಾವಿರಕ್ಕೆ ಕಣ್ಣು ಮಾಡುದಿಲ್ಲ. ಅಲ್ಲಿ ಅಲ್ಲಿ ನಾಚೆಟ್ಟದ
ಅನುಚಾರ.
ಎಂಗ್ಲ ತುಲೆ ನೀರುಳ್ಳಿ ಬಜ್ಜೆ ಬತ್ತನು ನೀರುಳ್ಳಿ ಬಜ್ಜೆ ಎಲ್ಲ ಚಾಲ ತುಲೆ ಸುಲತ ನಿಂಗೊಂದುಲ್ಲ ಅಲ್ಲಿ. ಎನ್ನ ಮಗಲು ಜ್ಯೂಸುಲ ಇಂಚಿನ ಪಂಡಲೆ ಪಿರೊಂಜಿ ಪಾನಿಪುರಿ ಅದ ಅದನ್ನ ಪಂಡೇರು ಅಂಚ.
ನಮ್ಮ ಮಕ್ಕಳು ಕೂಡ ಎಣ್ಣೆ ಮಾಡಿ.
ಹಾ ಪಾನಿಪುರಿ ಅನ್ನ ನಾನು ಖಾಲಿ ವಿಡಿಯೋ ಪೇರು ಮಾತ್ರ ಇಂಡಿಯಾ ಅಂಚು ಬೈ.
ಮತ್ತೆ ಬ್ಯಾಗ್ ಬ್ಯಾಗ್ ಅಲ್ಪ.
ಹಾ ಓ ಏ ಸೋಬಾ ಮಗ ಬ್ಯಾಗ್ ಆರ್ಡ್ರ್ ಉಂಡು ಗೆದ ದುಂಡು.
ಓದ್ತಾ ಅವಳೆ.
ಹಾ
ಅವಳೆ.
ಅಲ್ಪ ಪೂ ಒಂಜಿ ಉಂಡು ತೂಕ ಬಲಗೆ.
ಅವು ಶೋಕುನ್ನತ ಕೃಷ್ಣನ ಕೌಶಿಕ ಗೈನ್ ಕೊಡ್ತಾನ ಕೌಶಿಕ ಕೃಷ್ಣಲ ರಾಧೆಲ ಕೃಷ್ಣಲ ರಾಧೆ.
ಓ ಹ್ಞೂ ಸೋ ಇಂದ
ಎಂತದು ಗುಲಾಬಿ ಗೋಧಿ ಅಪ್ಪ ಕಲ್ಲಡ್ಕಾಗ ದಿಯರ ಓರ್ಚಿ ಶೋಕಿಜ್ಜ.
ಇದು ಎದುಂದ ಇಂದು ಎಬೆ ಇಂದು ಸೋಪುಂಡು
ತಗೊಂಡು ತರಕಿದಿಲ್ಲಿ ಪಾರತಮ್ಮಲಕ್ಕ.
ಇಂದ
ಮರ್ಲೆಲ್ಲ ಕಾಣ್ತಿಜ್ಜ. ಇದಕ್ಕೆ ಎಷ್ಟು? ಮುಪ್ಪತ್ತು ರೂಪಾಯಿ.
ಸೋಪುಂಡದ
ಹ್ಮ್ ಹೂವು ಹೂವು
ಒಂಜಿ ದೇತೋನು. ಹಾಂ ನಂದುಲ ಸೋಪುಂಡು.
ಹೂವ
ಹ್ಞೂ
ಹೂವ ಒಂದು ಕಪ್ಪಾಪುನಿ ಅಮ್ಮಲ ಪಾಪುಂಜ ಪ್ಲಾಸ್ಟಿಕ್ ತಿಂಡಿ ಒಂಜಿ.
ಹಾಂ ಅಮ್ಮ ಗೊಂಜೆ ತೊನಿ ಕೊಂಜೆ ತೊನು.
ನಲ್ಪ ಉಪ್ಪುನಿ ಎಂಟ ನಲ್ಪ ಇಪ್ಪುನಿ ಇರುವಂಡ
ಹಾಂ ಈ ಓಸಿಡು ಪೂರ ದೆಪ್ಪೊಚ್ಚಿ ಪಾಡಿ ಈ ಮಲ್ಲ ಚಾಪ್ಟನ್ ದೆಪ್ಪು ಬೇಗ ರಡ್ಡ್ ದೆಪ್ಪು ಅಮ್ಮ ಗೊಂಜಿ ಕೊನು.
ಬೊಚ್ಚಾನ್ ಒಂಜೇನಪೆ ಹೂವಾವಿಗೆ ಪಂಗೆ ಉಂದು ಅವ ಬೊಕ್ಕ
ಅವು ಬಚ್ಚಿ ಇಂದು ಸೋಕುಂಡು ಇಂಚಿನ
ರೆಕಾರ್ಡ್ ರೂಪಾಯಿ.
ಹ್ಮ್ ಬೊಕ್ಕ
ಅತ್ತ ಅವು ಅತ್ತಂದ ಇಂಚಿನದ.
ಹ್ಮ್ ಅಮ್ಮ ಒಂಜೆ ಲೆಕ್ಕ ಅಂದ
ದೊಡ್ಡ ಬೋಲಿಗೆ.
ಹ್ಞೂ
ಸರಿ.
ಅಮ್ಮ ಕೆಂಪು ಕೊನು ಅವು ಬಚ್ಚದ ನಂದು ಅವು ಈ ಕಲರ್
ಹ್ಮ್ ರಡ್ಡು ಕೊರಿಯ ಚಿಲ್ಲರೆ ಇಜ್ಜಿಂದ ನಲ್ಪ ನಾನು ಇರುವ
ಏತು ಈ ದಾದ ಹಲೋ ಬಂಜಿ ಅಲ್ಲ ಬಂಜಿ ತುಲೆ ಫುಲ್ ಅದು ಪಿದೆ ಆತ್ತನೆ ಏನ್.
ಒಂಜಿ ಮಸಾಲೆ ದೋಸೆ, ಒಂಜಿ ಸೋಡಾ ಸರ್ಬತ್.
ಹಾಂ.
ಯಾನೆ ಸತ್ಯ.
ಯಾನ್ ಪಂತನೆ ಎಂಕ್ಲ ಬಿಲ್ ಅತ್ತು ಎಂಕ್ಲ ಬಿಲ್ಲಲ್ಲದೆ ಕೊರ್ಲೆ ಪಂತನೆ ಅಲ್ದ ಆಲು ಆಲು ಓಸಿದು. ಇಜ್ಜಪ್ಪ, ಮಸಾಲೆ ದೋಸೆ ತಿಂದೆ ಎಂಕಲ್. ಫುಲಾಂಡ ಫುಲಾಂಡ. ಓ, ಗುಲಾಬಿ ತೊಂಡ ಅಂದು ಸೋಪುಂಡು. ನಿಕ್ಕಾನಂಜಿ ಕಲರ್ ಕಾಜಿ ಗುಲಾಬಿ ಗುಲಾಬಿ ದಾರ ಗೆಡ್ಡೆ ಬೇರೆ ಅನ್ನೋದು ಮರಿಚಿ.
ಸೋಕತ ಐನ್ ಪತ್ತಿ ಹೊರತು ಈ ಪೊಲ ಮುಟ್ಟಿನಿ.
ತೊಜುಪಾಯ ಅತ್ತೆ ಏತ ಮ ಏತ್ ರೂಪಾಯಿ ಬೇಡ ಬಂದಲ್ಲ?
ಐನೂರು ರೂಪಾಯಿ.
ಪಕಡು ಪಕಡು, ಯಾವ ಯಾವ ಸುಳ್ಳು ಯಾವ they ಎಂಕ್ಲು ಎಂಜ ಬರ್ರೆ ತಂಡ they. ಒಂಜಿ ಪ್ಲೇಟ್ ನೀರುಳ್ಳಿ ಬಜ್ಜ, ಹಾ, ಒಂಜಿ ಪ್ಲೇಟ್ ಒಂದು ಪಾನಿಪುರಿ, ಒಂಜಿ ಮಸಾಲೆ ದೋಸೆ, ಜ್ಯೂಸು, ರಡ್ಡು ಚಾ. ಹಾ, ಆತು ಬಗ್ಗೆ ಬಲು ನೂಕುದು ಪಾಡುವಲ್ಲ ಅಂದ್ ಪೂರ ಅಂದ್ ಅದು ಅಲ್ಲಿ ಊಸ ಬೂದಿ ಅಲ್ಲ ನೈನ್ ವೀಡಿಯೋ ಅಂತಾರೆ ಆಯ್ತು. ಹಾ.
ತೂಲೆ ಏಪಲ ನಮ್ಮ ಲಕ್ಕದೊಂಜಿ ದಾರಂದ ಒಂಜಿ ರಂಗೋಲಿ ಪಾಡ್ರೆ ಎಂಕ್ಲೆ ಕೈಟ್ ಚಿತ್ರ ಪುಟ್ಟಾರೆ ಬಂಗ ಆಗ್ತದೆ. ಬೇಗ ಕೂಲಿ ಮನೆ ತೆಕ್ಕನೆ ಮೀಪುನಿ ಇಂಚ ಪೂಜಿ ನಾನು ತೂಲೆ.
ರಂಗೋಲಿದ ಎಬೆ ಕೈಟ್ ಬಿಡೋಡು ಬಾ ಇಂದೆಟ್ ಕೊನದು ಅಚ್ಚ ದೆಪ್ಪುನೆ ಅತ್ತು ಗೊತ್ತಾಂಡ.
ಅಲ್ಲ ಕೈಟ್ ಬಿಟ್ರೆ ಪುರ್ಸೋದಿಜ್ಜಂತೆ. ಎನ್ನ ಅಮ್ಮ ಎಲ್ಲಿ ಪುನಃ ಹೆಂಗ್ ಕೈಟ್ ಸಿಗ್ಬಾರ ರಂಗೋಲಿ ಬಂದು ಕಲ್ಪದ ನಿಜ್ಜಿ.
ನಿಕ್ಕು ಸನ್ನೆ ಬೊಕ್ಕ ಮಲ್ಲಾಯಕ ಕಲ್ಪೆರೆ.
ಇದು ಇಲ್ಲಿ ದಾರಂದಾಗ.
ಏತ್ ಪಾಡಿಯಾರಿ? ಐನೂರು ರೂಪಾಯಿ. ತುಲೆ ಒಂಜಿ ಮಾಮ ಬ್ಯಾಗ್ ದೇತೊಂದು ಐನೂರು ರೂಪಾಯಿ ಓಪನ್ ಗ್ಯಾರ್ನ ಬ್ಯಾಗ್ದ. ಹೋಯ್ನಮ್ಮ.
ರಡ್ಡು ಸಾವಿರ ರಡ್ಡು ಸಾವಿರ ಗೃಹಲಕ್ಷ್ಮಿದ ಬರ್ತನದ ಐಟಾರೆ ಒಂದು ಬ್ಯಾಗ್ ಎತ್ತು.
ಆರು ಆರು ಪಸತ್ ಬ್ಯಾಗ್ ಆಡೊಂದು ಸ್ಟೈಲ್ ಬರ್ಪೇರು. ಹೆಂಗ್ ತುಲೆ ಒಂದು ದುಮ್ನಾನಿ ಪುರ ಬತ್ತನೆ ಇಂಚ ಆರ ಮಾಡು ಸೋಕು ಸಂತೆ ಪುರ ತಿರ್ಗೋಲಿ. ಏತ್ ಸೋಕು ಪುರ ಕುಲೊಂದು ಇರ್ತುಲೆ ಅಲ್ಪ ಅಲ್ಪ ಆರ ಮಾಡು. ಇಂದು ಪಂಡ ಪೂರ ಕೆಲವರು ರಡ್ಡಿನ ಪೂಜೆ ಪುರ ಇತ್ತನಾಕ್ಲು ರಡ್ಡಿನ ಮೂಜಿನ ಪುರ ಬತ್ತ ಕುಲುನಾಕ್ಲು ಮಸ್ತ ನಿಪ್ಪೇರು. ತುಲೆ ಶೋಕು ಮಾರ್ಗಾಡೆ ಕುಲೊಂದೇರು ಅಂಚ.
ಅಂಚಾದ ಎಂಕಲ್ ತೋಲೆ ಫುಲ್ ಒಂಜಿ ಹೋಟೆಲ್ ಚಾಪುರ ಪರ್ದು ಇತ್ತೆ ಒನಸು ಒನಸು ಮನು ಇತ್ತೆ ಒನಸು ಮನ್ಪೆರ ಆಪುನ ಒನಸು ಮನ್ಪು ಒಂಚೂರು ನಾಸ್ ನೂಲು ಒನಸು ನೋಡು ಪ್ರಸಾದ ಅಂಡದು ಪಂಡ ಇಲ್ಲ ಕಾಂಡೆ ಎಂಕ್ಲು ಒನಸು ಗುಂತು ಜಮ್ಮ ದೇವಸ್ಥಾನ ಪಂಡ ಕಾಂಡೆ ಪೂಜೆ ಆದ ಎಂಕ್ಲು ಬೇಗ ಪೋಪ ಐಕೋಸ್ಕರ ರಾತ್ರಿ ಅಲ್ಲ ದೇವಸ್ಥಾನದ ಒನಸು ಮನ್ಪುಗ ಅಂಡದು. ಅಂಚ ಇತ್ತೆ ಒನಸುಗ್ ಪೋಂದುಲ್ಲ ಇತ್ತೆ ಗೊತ್ತುಜ್ಜಿ ಏತ್ ಗಂಟೆ ಮಂಟೆ ಸ್ಟಾರ್ಟ್ ಮನೊಂತೇರು ಗೊತ್ತುಜ್ಜಿ. ಅಂಚ ಇತ್ತೆ ಪೋಂದುಲ್ಲ ಎಂಕ್ಲು ಬತ್ತನೆ ತೋರಿ ಫ್ಯಾಮಿಲಿ ಸಮೇತ ಬೈದ. ವಿಡಿಯೋ ಆನ್ ಮನ್ಪಂದೇನೆ ವಿಡಿಯೋ ಅಂತೀನಿ. ಒಂದು ದೇವಸ್ಥಾನ ತೋಲೆ ನೋಡಿ ಒಂದು ಕ್ಲೀನ್ ಎಂಚ ಫೋನ್
ಆತೆ ಮಾರೆ.
ಆತೆ ಅರ್ಪಣೆ ನಮ್ಮ ತೊಲೆ ವನಸ್ಸುಗ್ ಬರ್ತಾ ಇತ್ತೆ ವನಸ್ಸುಗ್ ಕ್ಯೂ ಮಂತ್. Hello hi hi hi. ಅಕ್ಲೆ ಅಕಲ್ ತೋಲೆ ವನಸಾದ ಗಟ್ಟಿ ವನಸು ಮಂತದು ಹೋಟೆಲ್ ತಿಂದದು ಹೋಟೆಲ್ ಸರಿ ತಿಂದದು ಐದು ನಿಮಿಷ ಎಲ್ಲ ಆಗ್ತದೆ ಪಿರ ದೇವಸ್ಥಾನ ವನಸು ಮಂತದ್ದು ಇತ್ತ ಕರಾಗ್ಯಾರ ಕುಲೊಂದು ಆತೆ.
ಅಂಚತ್ತೆ ಇತ್ತೆ ಮಾರ್ಗಡ್ಲ ಜೆಪ್ಪು ಕಂದ ಎನ್ನ ಕಣ್ಣು ಸುಂಗುಡು ಬಂಜಿ ಪುಳಿ.
ಇತ್ತೆ ನನ್ನ ವನಸು ಬರಾಂಡ ವನಸು ಹಾ ಹೋಯ್ನ್ ಜೋಕ್ಲೆ ತೋಲೆ ಮಸ್ತ್ ಖುಷಿ ಆತನ ಮಸ್ತ್ ಖುಷಿ ಆಪುಂಡು ರಾತ್ರೆ ಬೊಕ್ಕಲ ಸೆಕೆಕ್ ಗಾಳಿ ಪೂರ ಸೋಕು ಬೀಜೊಂದುಂಡು. ಹಾ ಸೆಕೆ ಜಾಸ್ತಿ ಆತನ ಗಾಳಿ ಆಪುನ ಇಜ್ಜಿ. ದುಮ್ನಾನಿ ಪೂರ ಬತ್ತನ ಮಸ್ತ್ ಎಡ್ಡೆ ತೀಯರೆ ಪೂರ ಪ್ಲೇಸ್ ಅದ. ಹ್ಮ್ ಅಂಚ.
ಆನಿ ಆನಿ ಬತ್ತು.
ಆ
ಆನಿ ಆನಿ ಬತ್ತು ಗೋಪುನೇರು ದುಮ್ನಾನಿ ಬತ್ತು ಫುಲ್.
ಹಾಂ ಮೂಲು ಇತ್ತೆ ಗಂಟೆ ಹಾಂ ಒಂಬತ್ತು ಹದಿನೆಂಟು ಆಂಡ್ ಒಂದು ಒಂಬತ್ತು ಹದಿನೆಂಟು ಆಂಡಲ ಗೊತ್ತಾಪುಜಿ. ಇಲ್ಲಿ ಜನ ಪೂರ ರಶ್ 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 ಉಲ್ಲೇರು. ಇತ್ತೆ ನಾನು ವನಸ್ ಬರಾದ ಎನ್ನ ಅನ್ನೆ ಬರ್ಪೆ ಪಂತೆ ಅಂಚ ಆಯನ ಕಾಪುನೆ ಅಂಕಲ್ ತಂಜೋರು ಬರನಾಗ ಎತ್ತು ಪಂತೆ ಅಂಚ ಇತ್ತೆ ಇದಕ್ಕ ಒಂದು ಅದು ಅನ್ನೆ ಬತ್ತೆಟ್ಟಿಗೆ ಅಂಕಲ್ ರೂಮುಗು ಪೋಪುನಿ. ಎಂಚಿನ ಯಾವ ವಿಡಿಯೋ ಅಂತದಲ್ಲ ನಿಕ್ಲ ಬಾಬು.
ಹೇಳಿ ಒಂದೇ ನಿಮಿಷ ಇಲ್ಲಿ ಹೇಳಿ.
ಹಾ ಮೀರು ಬತ್ತೇರು ಅತ್ತಿಗೆ ಒಂದು ಮುರ್ಕು ಅರ್ಧ.
ಚೀಚಿಕಿಲಿ ಮಾರ್ರೆ.
ವಿಂಧ್ಯ ತೂಲೆ ಇಂದು ಕಟ್ಟೊಂದುಲ್ಲಲ್ಲ ಕಲ್ಲು. ಇಂದು ನಿಜವಾದ ಎಂಗ ದಾಯ ಕಟ್ಟುವೆರಂದೇ ಗೊತ್ತಿಜ್ಜಿ. ಮಲ್ ಪೂರೆಲ್ಲ ಕಟ್ಟದೇರ ತಂದು ಕಟ್ಟೊಂದುಲ್ಲ ಅಲ್ಲ, ಮಸ್ತ್ ಜನ ಕಟ್ಟದೇರು. ನಿಕ್ಲೆ ಗೊತ್ತಿತ್ತನ ಪಲ್ಲೆ ಆನ್ಸರ್ ಮನ್ಪ್ಲೆ, ಕಮೆಂಟ್ ಮನ್ಪ್ಲೆ, ಇಂದು ದಾಯ ಕಟ್ಟುವೆರು ಪಂಡದು.
ನಿಮಿತ್ತಿಡ ಬರ್ತಾರೆ.
ಹಾಂ, ತುಲೆ ಪಾಮಾಜಿ ತಲಕನುಂಡು, ಫುಲ್ಲು ಲೈನ್ ಪೋಂದುಂಡು ತುಲೆ ಮೀನು. ಒಂಜಿ ಅನ್ಪುಗೆ ಮೆಲ್ಲ ಅತುಲೆ ಒಂಜಿ ಏತ್ ಲೈನ್ ಪೋಂಡುಂಡು ಮೀನು. ಬಾರಿ ಪೊರ್ಲುಂಡು ತುಲೆ ಮೀನು. ಕಪ್ಪೆ ಫುಲ್ಲು ಮೀನು ಕಪ್ಪೆ. ಅಂಚನೆ ಏರೆಂಗ್ಲ ವೀಡಿಯೋನ ಫಸ್ಟ್ ಟೈಮ್ ತೊಂದುಲ್ಲಾರ ಅಕ್ಲೊಂದು ಸಬ್ಸ್ಕ್ರೈಬ್ ಮಂತದ ವೀಡಿಯೋ ತೂಲೆ. ಏರೆಂಗ್ಲ ವೀಡಿಯೋ ಸಬ್ಸ್ಕ್ರೈಬ್ ಮಂತದ ವೀಡಿಯೋ ತೊಂದುಲ್ಲಾರ ಅಕ್ಲೊಂಜಿ ಲೈಕ್ಲ ಕೊರ್ಲಿ, ಲೈಕ್ ಕೊರ್ದೆ ವೀಡಿಯೋ ತೂಲೆ.
ಚಾನಲ್ ಸಬ್ಸ್ಕ್ರೈಬ್.
<laughs> ಅಲ್ಲೊಂಜಿ ಚಾನಲ್ ಉಂಡಿಗೆ, ಅಲ್ಲ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡಿಗೆ. ಅಲ್ಲ ಚಾನಲ್ ಬುದಾರಿನ ವಿಂಧ್ಯ.
ಇಂಜಲ್.
ವಿಂಧ್ಯ ಪಂಡದೊಂಜಿ ಚಾನಲ್ ಉಂಡಿಗೆ. ಅಂಚ ತೂಕ ಇತ್ತೆ ಸುಬ್ರಹ್ಮಣ್ಯ ಬೈದ ಆಯ್ತಾ. ನೆಕ್ಸ್ಟ್ ಪ್ರೋಜಂಜಿ ಟೆಂಪಲ್ ನಂಗೆ ಕೂಡ ವೀಡಿಯೋ ಮನ್ಪೆರ್ ನಿಚ್ಚಿ ಗೊತ್ತುಂಡು ಅವನಿಗ್ಲಿಗ್ಲ ವೀಡಿಯೋ ಮನ್ಪೆರ್ ಇಜ್ಜ ಅನ್ನೋದು. ಅಂಚ ಒಂದು ಸಾಧಾರಣ ವೀಡಿಯೋ <laughs> ಏತಾಪುನಾತ ವೀಡಿಯೋ ಮಂದೆ. ಅಂಚ ಇದೆ ತು ಇದೇ ಅಣ್ಣ ಇತ್ತೆ ರೂಮ್ ಪೂರ ಹಾಡು ಕ್ಲೀನ್ ಮಂತಂದ್ಲ ಎಂಕ್ಲ್ದ ನನ್ನ ಪೋಪುನಿ ಫುಲ್ಲು ಕ್ಲೀನ್ ಪೂರ ಒಂದು ಮಂತದ್ದು ಪಿದಾಡೊಂದುಲ್ಲ ಪ್ಯಾರೆ. ಎಂಕ್ ಏತ್ ವೀಡಿಯೋ ಮನ್ಪೆರೆ ಅಪ್ಪನಾತ ವೀಡಿಯೋ ಮನ್ಪೆ ತೂಕ ವೀಡಿಯೋ ಮನ್ಪೆರೆ ಏತ್ ಆಪುಂಡು ಪಂಡದು. ಓಕೆ, ತೂಕ ಐತೆ ಎಂಕ್ಲ ಟೆಂಪಲ್ ಪೂರ ಪೋದು ಒಂಜಿ ಕೈ ಮುಗಿದು ಪೂರ ಆದ್ ಬೊಕ್ಕ ಎಂಕಲ್ ಉಂದೆಕ್ಕ ಆದಿದಡೆ ಪೂರ ಪೋತಿಜಿ, ಆದಿದಡೆ ಪೂರ ಪೋದು ಬರ್ಪ. ಬೊಕ್ಕ ನನ್ನ ಬೊಕ್ಕ ಅಲ್ಪ ಪೂರ ಆದ್ ಒಂಜಿ ಹೋಟೆಲ್ ಚಾ ಪರ್ದು ಅಲ್ಪ ಪಿದಾಡ್ನು. ಓಕೆ, ತೂಕ ಆಂಡ್ ಗಂಟು ಮುಟ್ಟೆ ಪೂರ ಪಿದಾರ್ದು ರೆಡಿ ಆದ್ ಕುಲ್ದು ಅಲೆಗೆ ಆಲ ಗಂಟು ಗಂಟು ದಾದಿದ.
ಎಂಕ್ ಪೋಪುನಂಡ ಬೇಜಾರು, ಒಂಚೂರು ಜೆತ್ತು ಪೋಯಿ.
ಚೂರು ಜೆತ್ತು ಪೋಯಿದ್ದು ಆಂಡಲ ಕ್ಲೀನ್ ಆತ ಜನ ಪೂರ ಅಲ್ಪ ಅಲ್ಪನೆ ತೋಜುನು. ನೇ ಸುಬಾನ ತುಲೆ, ಸುಬಾನ ಪೂರ ಕ್ಲೀನ್ ಆದ ಆಂಡ್ ಅಲ್ಲ ರೆಡಿ ಆಂಡ್. ಆ ನನ್ನ ಪೋಪುನಿ ಪೂರ ಆಂಡಿಗೆ ಕೋಡ ಬಣ್ಣಗೊಂಥರ ಖುಷಿ ಬೇತೈತಿ ನಿಂತ ಪೋಪುನ ಅಂಡದು ಬೇಜಾರದ. ಆ ಬರ್ ಬಣ್ಣಗಿತ್ತಿನತ್ತ ಜಾಲಿ ಇತ್ತೇಜ ಏ ಇತ್ತೇಜ್ ಓಲಂಚನೆ ಟೂರ್ಗು ಪೋನ ಕೊಂಜಿ ಪೋನ ಕೊಂಜಿ ಜಾಲಿ ಬೇತದ. ಆ ಪನ್ನಾಗ ಬಚ್ಚಿ ದಿಪ್ಪುವ ಪೂರ ಅಂಚಾದ್. ಹ್ಮ್ ಅಂಚಾದ್ ಪೂರ ಪ್ಯಾಕ ಒಂದುಂಡು ಎನ್ನ ನೆಲ್ಪ ಒಂಜಿ ಬೂರ್ದು ಪ್ಯಾಕ್ ಆತಜೆ.
ಜೀತೆನ ಅರ್ಥಡೆ ಉಂಡೆ.
ಪೂರ ಅದು ತಲೆಗೆ ಅರ್ಧನ ಮಾತ್ರ ಟೆನ್ಷನ್ ನನ್ನ ಈ ತಿನ್ಕೊನೋದು ಪೂರ ಅದು ಅರ್ಧನೇ ಇರುದು. ಹಾ, ನೀಕು ವಾಷಿಂಗ್ ಮಿಷಿನ್ ಪಾಡ್ನಾಂಡು ಬೊಕದಾದ ಅರ್ಧನ ಮಲ್ಲ ಅರ್ಧನೇ ಕೈ ವಾಷಿಂಗ್ ಮಿಷಿನ್ ಐನ್ ಪಾಡ್ಯಾರ್ಲು ದರ್ಶನಕ್ಕೆ ಅವಳು ಒಂಜಿ ಮಿಷಿನ್ ಕನೆದು ನಾತು. ಹಾ, ನೀರ್ದ ಹೆಜ್ಜಿ ಅಂದ ಅಪ್ಪನ ಕೈಟೆ ಅರ್ಧ ಪೋದು.
ಕೈಟಂಡ ರಡ್ಡು ಬಂದಿರ.
ಹ್ಮ್, ನಂದು ರಡ್ಡೆ ಬಂದೇಟೆ ವಾಷಿಂಗ್ ಮಿಷಿನ್ ಜಾಸ್ತಿ ಆಪುನದ. ಹಾಂ.